ಮತ್ತು ದೇವಸ್ಥಾನದ ಹುಂಡಿಯ ಲೆಕ್ಕವನ್ನು ನೀವು ಸರ್ಕಾರಕ್ಕೆ ಕೊಡ್ತೀರಿ. ಮತ್ತೆ ಇಂಗ್ಲೀಷ್ನಾಗ ಏನೇನೋ ಹೇಳಿದ್ರು, ಅಸೆಸ್ ಅಸೆಸ್ ಅಂತೇಳಿ ಲೆಕ್ಕ ಕೊಡ್ತೀರಿ. ನೀವು RSSನವ್ರು ಯಾಕೆ ಲೆಕ್ಕ ಕೊಡೋದಿಲ್ಲ ಪ್ರಶ್ನೆ ಮಾಡ್ತೀರಿ. ಖರ್ಗೆ ಅವರೇ, ನಿಮ್ಮ ಕ್ಷೇತ್ರದಲ್ಲಿ ದಂಡಗುಂಡ ಬಸವಣ್ಣನ ದೇವಸ್ಥಾನ ಮುಜರಾಯಿ ವ್ಯಾಪ್ತಿಯೊಳಗಡೆ ಬರುತ್ತೆ. ಆ ದೇವಸ್ಥಾನದ ಹುಂಡಿ ಒಡೆಯೋಕೆ ನಿಮ್ಮ AC ಹೋಗಿದಾರಾ? ನಿಮ್ಮ ತಹಸೀಲ್ದಾರ್ ಹೋಗಿದಾರಾ? ಅಥವಾ ನಿಮ್ಮ DC? ಇವ್ರು ಯಾರೂ ಹೋಗದೇ ಇದ್ರೂ ಕೂಡ ಅಲ್ಲಿ ನಿಮ್ಮ ಕಾಂಗ್ರೆಸ್ ಪಕ್ಷದ ಬಾಲಬುಡುಕರು ಅವರು ಹುಂಡಿ ಹೊಡಿತಾರೆ. ಅವ್ರು ಯಾರಿಗೆ ಲೆಕ್ಕ ತೊಟ್ಟಿದ್ದಾರೆ ಹೇಳಿ? ಇದು ಮುಜರಾಯಿ ವ್ಯಾಪ್ತಿಯಲ್ಲಿ ಹೋದ ನಂತರ ಇಲ್ಲಿಯವರೆಗೆ ಅಲ್ಲಿಯ ಲೆಕ್ಕಪತ್ರಗಳ ಬಗ್ಗೆ, ಆಡಿಟ್ ವರದಿಗಳ ಬಗ್ಗೆ ನಾವು ಪ್ರಶ್ನೆ ಹಾಕಿದರೆ ಇಲ್ಲಿಯ ಜಿಲ್ಲಾಧಿಕಾರಿಗಳು ತಹಸೀಲ್ದಾರರು ಬರೀತಾರೆ. ತಹಸೀಲ್ದಾರ್ ಹೇಳ್ತಾರೆ, ಆ ದೇವಸ್ಥಾನದ ವ್ಯವಹಾರಗಳನ್ನು ಆ ದೇವಸ್ಥಾನದ ಟ್ರಸ್ಟ್ನವ್ರು ನೋಡ್ತಾ ಇದ್ದಾರೆ, ಹೀಗಾಗಿ ನಮ್ಮಲ್ಲಿ ಆಡಿಟ್ ರಿಪೋರ್ಟ್ಗಳು ಇಲ್ಲ, ಯಾವುದೇ ಹಣಕಾಸಿನ ವ್ಯವಹಾರದ ದಾಖಲೆಗಳು ನಮ್ಮಲ್ಲಿಲ್ಲ ಅಂತ ಹೇಳಿ ಕೈ ತೊಳ್ಕೊಂಡು ಬಿಟ್ಟಿದ್ದಾರೆ. ಖರ್ಗೆಯವರೇ, ದರೋಡೆಕೋರರು ಯಾರು? RSSನವರ? 8ಕ್ಕೆ ACಗೆ ವರ್ಗಾವಣೆ ಮಾಡ್ತಾರೆ, ತಹಸೀಲ್ದಾರ್ಗೆ ವರ್ಗಾವಣೆ ಮಾಡ್ತಾರೆ ಚಿತ್ತಾಪುರಕ್ಕೆ. ಈ ಚಿತ್ತಾಪುರದ ಮಹಾನ್ ಭ್ರಷ್ಟ, ಕಡು ಭ್ರಷ್ಟ ತಹಸೀಲ್ದಾರ್ ನಾಗಯ್ಯ ಇವ್ರು ಹೇಳ್ತಾರೆ, ನಮ್ಮಲ್ಲಿ ಯಾವ ಲೆಕ್ಕಿಲ್ಲ, ಪತ್ರ ಇಲ್ಲ, ನಮ್ಮಲ್ಲಿ ಉಸ್ಕಿನ ಲೆಕ್ಕ ಒಂದೇ ಮಂತ್ಲಿ ಬರೋದು ಹಾಗಂತ ಹೇಳಿ ಕೈ ತೊಳಿತಾರೆ. ಮೇಲ್ಮನವಿ ಹಾಕಿದ್ವಿ ಸೇಡಂ ತಹಸೀಲ್ದಾರ್ಗೆ, ಅವರು ಕೂಡ ಅವ್ರು ಕೊಟ್ಟಂತಹ ಉತ್ತರನೇ ನಮಗೆ ಮೊನ್ನೆ ಕೊಟ್ಟು ಕಳಿಸಿದ್ದಾರೆ. ಅದಕ್ಕೆ ನಾನು ಪ್ರಶ್ನೆ ಮಾಡ್ತೀನಿ, ದರೋಡೆಕೋರರು ಯಾರು? RSSನವರ? ನೀವು ಇಟ್ಕೊಂಡಿದ್ದೀರಲ್ಲ ಚಾವಲ್ ಚೋರ್ ಫುಡ್ ಆಫೀಸರ್ ದರೋಡೆಕೋರ, ಕ್ರಿಮಿನಲ್ ಕೇಸ್ ಶಾಪೂರ್ನಲ್ಲಿ ಬುಕ್ ಆಗಿದೆ. ಅಕ್ರಮ ಗೋಡನ್ನಲ್ಲಿರುವಂತಹ ದಾಸ್ತಾನನ್ನ ಅಕ್ರಮವಾಗಿ ಮಾರಾಟ ಮಾಡಿದ್ದು ಫುಡ್ ಆಫೀಸರ್ ಭೀಮರಾಯ್.
PWD EE ಬಳ್ಳಾರಿಯಲ್ಲಿದ್ದಾಗ ಲೋಕಾಯುಕ್ತ ರೇಡ್ ಆಗಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಆಸ್ತಿಯನ್ನ ಇವತ್ತು ಲೋಕಾಯುಕ್ತ ವಶಪಡಿಸ್ಕೊಂಡಿದೆ. ಆ ವ್ಯಕ್ತಿ ದರೋಡೆಕೋರ. ಕಾರ್ಪೊರೇಷನ್ನಲ್ಲಿ ಚೆಕ್ ಲೂಟಿ ಮಾಡಿದ್ದಾರೆ, ಅವರು ದರೋಡೆಕೋರರು. ಘತ್ತರಗಿ ಭಾಗ್ಯವಂತಿ ದೇವಸ್ಥಾನದ ಹುಂಡಿ ಒಡೆದಂತಹ ಗಲ್ಲಾಚೋರ್ ನಿಮ್ಮ ಪರ್ಸನಲ್ ಸೆಕ್ರೆಟರಿ. ಅಷ್ಟ ದಿಕ್ಕುಗಳಲ್ಲಿಯೂ ಕೂಡ ನೀವು ದರೋಡೆಕೋರರು ಇಟ್ಕೊಂಡು ಆಡಳಿತ ನಡೆಸ್ತಾ ಇದ್ದೀರಿ. ವಿಶ್ವದ ಸುಮಾರು 40 ದೇಶಗಳಲ್ಲಿ RSS ಕಾರ್ಯನಿರ್ವಹಿಸ್ತಾ ಇದೆ, ಅವ್ರನ್ನ ದರೋಡೆಕೋರ್ ಅಂತೀರಾ? KKRDB ಹಣ ಹೇಗೆ ದರೋಡೆ ಮಾಡಿದ್ದಾರೆ, ನಾನು ಇನ್ನೊಂದು 15-20 ದಿವಸದಲ್ಲಿ ಕೊಡ್ತೀನಿ ನಿಮಗೆ ಅಂತ ಹೇಳಿದರು. ಸ್ವಾಮಿ, 2.5 ವರ್ಷ ಆಯ್ತಲ್ರಿ KKRDB ಇದು ತನಿಖೆ ಮಾಡಿಸ್ತಾ ಇದ್ದೀರಿ. ಕಲ್ಯಾಣ ಕರ್ನಾಟಕ ಮಾನವ ಸಂಪನ್ಮೂಲ ಸಂಘಟನೆಯಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಶಂಕ ಊದಿದಿರಿ. ನೀವು ಗೆದ್ದ ತಕ್ಷಣನೇ 6ನೇ ಗ್ಯಾರಂಟಿ ಇವ್ರನ್ನ ಜೈಲಿಗೆ ಕಳಿಸೋದಂತ. ಯಾರಿಗೆ ಕಳಿಸ್ಯಾರ ಸರ್ ಹೇಳ್ರಿ? ಒಬ್ರಿಗರೆ ಜೈಲಿಗೆ ಕಳಿಸಿದ್ರ ಇವರು? 6ನೇ ಗ್ಯಾರಂಟಿ ಭಾಗ್ಯವಂತರು ಯಾರು ಅಂತ ಕೇಳಿದ್ರೆ ಅವರು ಸುಫಾರಿ ಸೇನೆಯವರೇ, ಅವ್ರ ಹಿಂಬಾಲಕರೇ 6ನೇ ಗ್ಯಾರಂಟಿ ಫಲಾನುಭವಿಗಳು. ಮಾಡೋಕೆ ಸಾಕಷ್ಟು ಕೆಲಸ ಇದ್ದಾವೆ. BJPಯವರು ಕೇಳ್ತಾರೆ, BJPಯವ್ರಿಗೆ ಇದು ಒಂದೇ ಕೆಲಸನಾ ನಿಮಗೆ ಬೇರೆ ಕೆಲಸ ಇಲ್ವಾ ಅಭಿವೃದ್ಧಿ ಮಾಡೋದಕ್ಕೆ ಅದು ಇದು ಅಂತ ಹೇಳ್ತಾರೆ. ನೀವು ಮಂತ್ರಿಗಳಾಗಿದ್ದೀರಿ, ರೈತರು ಸಂಕಷ್ಟದಲ್ಲಿದ್ದಾರೆ, 2 ತಿಂಗಳಾಯ್ತು ಪರಿಹಾರ ಕೊಡ್ತೀನಿ ಅಂತ ಹೇಳಿ ಇನ್ನೂ ಪರಿಹಾರ ಹಣ ಹಾಕಿಲ್ಲ. ಕೆಲಸಕ್ಕೆ ಬಾರದೇ ಇರುವಂತಹ ಮತ್ತು ನಿಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಿಮ್ಮಷ್ಟು ಚಾಲೆಂಜ್ ಆಗಿ ತೆಗೆದುಕೊಳ್ಳದೇ ಇರುವಂತಹ ನಾಯಕರು RSS ಬಗ್ಗೆ ಯಾರೂ ಇಲ್ಲ. ಯಾವುದೋ ಉಡಾಫೆ ಮೀಟಿಂಗನ್ನು ಮಾಡಿ RSS ಅಲ್ಲಿ ನಡೀತಾ ಇದೆ ಅನ್ನೋ ಕಾರಣಕ್ಕಾಗಿ, ಪಥಸಂಚಲನ ನಡೀತಾ ಇದೆ ಅನ್ನೋ ಕಾರಣಕ್ಕಾಗಿ ದಿಢೀರನ್ನೇ ಕಲಬುರಗಿ ಭೇಟಿ ಕೊಟ್ಟು ನನ್ನೊಂದಿಷ್ಟು ಇದರಾಗ ಇರಲಿ ಅಂತ ಹೇಳಿ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಕುಂತು ಪ್ರೆಸ್ ಮೀಟ್ ಮಾಡಿದ್ದಾರೆ. ಇದು ಅತ್ಯಂತ ಖಂಡನೀಯವಾಗಿರುವಂಥದ್ದಿದೆ. ಈಗಲಾದರೂ ಕೂಡ ತಾವು RSS ಬಗ್ಗೆ, ಹಿಂದೂ ಸಂಘಟನೆಗಳ ಬಗ್ಗೆ ಅಪಹಾಸ್ಯ ಮಾಡುವುದನ್ನು ಬಿಟ್ಟು ನಿಮಗೇನು ಸರ್ಕಾರ ವಹಿಸಿಕೊಟ್ಟಿದೆಯೋ ಆ ಕಾರ್ಯವನ್ನು ನೀವು ಮಾಡಬೇಕು. ಮುಖ್ಯಮಂತ್ರಿಗಳು ಸೂಚಿಸಿದ್ದಾರ್ರೀ, ಮುಖ್ಯಮಂತ್ರಿಗಳು ಮುಜರಾಯಿ ಇಲಾಖೆಗೆ ಆ ದಂಡಗುಂಡ ಬಸವೇಶ್ವರ ಟ್ರಸ್ಟ್ಗೆ ಆಡಳಿತಾಧಿಕಾರಿ ನೇಮಕ ಮಾಡಿ ಅಂತ.
ಬೆಂಗಳೂರು CM ಅವರು ಸೂಚಿಸಿದರೆ ಕಲಬುರಗಿ CM ಅವರು ಅದನ್ನು ಮಾಡಕ್ಕೆ ಬಿಡ್ತಾ ಇಲ್ಲ. ಇದು ಆಡಳಿತ, ಇದು ಇಲ್ಲಿ ಸಂವಿಧಾನ. ಇಲ್ಲಿ ಕೊನೆಯದಾಗಿ RSSಗೆ ಜಯ ಆಗಿದೆ. RSSಗೆ ಕಡಿವಾಣ ಹಾಕಿದವರಿಗೆ ಯಾವ ಕಾರಣಕ್ಕೂ ಕೂಡ ಯಶಸ್ಸು ಸಿಗಲಿಕ್ಕೆ ಸಾಧ್ಯ ಇಲ್ಲ. ಸಂಘರ್ಷ ಈಗ ಪ್ರಾರಂಭ ಆಗಿದೆ ಅಂತ ಹೇಳ್ತಾರೆ. ಕದನದೊಳು RSS ಕೆಣಕಿ ಉಳಿದವರಿಲ್ಲ.